ಬಿಸಿಯೂಟ ನೌಕರಿಗೆ ವೇತನ ಹೆಚ್ಚಳ ಮಾಡಲು ಒತ್ತಾಯಿಸಿ ಚಿಕ್ಕಬಳ್ಳಾಪುರ. ಮಧ್ಯಾಹ್ನದ ಬಿಸಿಯೂಟ ಯೋಜನೆ ಪ್ರಾರಂಭವಾಗಿ 24 ವರ್ಷಗಳು ಕಳೀತಾ ಇದೆ. ಲಕ್ಷಾಂತರ ಮಕ್ಕಳಿಗೆ ಹಾಲು ಕೊಟ್ಟು, ಶಾಲಾ ಸ್ವಚ್ಛತೆ ಮಾಡಿ, ಬಿಸಿ ಬಿಸಿ ಆಹಾರ ಕೊಟ್ಟು, ಶಾಲೆಯಲ್ಲಿ ನೀಡುವ ದಿನನಿತ್ಯದ ಎಲ್ಲ ಕೆಲಸ ಮಾಡಿ ಶೈಕ್ಷಣಿಕ ಆಸಕ್ತಿ ಮೂಡಿಸುವಲ್ಲಿ ತಾಯ್ತನದ ಪ್ರೀತಿ ನೀಡುವ ಪರಿಶ್ರಮ ಕೆಲಸವಾಗಿದೆ. ಪ್ರತಿಯೊಂದು ಮಗುವು ಶಿಕ್ಷಣ ಕಲಿಯಬೇಕೆಂಬ ಮಹತ್ವದ ಉದ್ದೇಶದಿಂದ 1968ರಲ್ಲಿ ಮೊದಲ ಶಿಕ್ಷಣ ನೀತಿ ಜಾರಿಗೆ ಬಂದಿದೆ. ಇದರ ಕರ್ತವ್ಯದ ಭಾಗವಾಗಿ ಬಿಸಿಯೂಟ ಕೊಡುವ ಮೂಲಕ ಜಾರಿಯಲ್ಲಿ ಇದೆ. ದೇಶದ ಅಭಿವೃದ್ಧಿಗೆ ಪೂರಕವಾದ ಮಕ್ಕಳ ಅಪೌಷ್ಟಿಕತೆಯಿಂದ ಹೋಗಲಾಡಿಸಿ ಏಕಾಗ್ರತೆಯಿಂದ ಶಿಕ್ಷಣ ಪಡೆಯಲು ಅರ್ಧದಲ್ಲಿ ಶಾಲೆಯನ್ನ ಬಿಡುವ ಕ್ರಮ ನಿಲ್ಲಿಸಲು ಮಧ್ಯಾಹ್ನದ ಉಪಹಾರ ಯೋಜನೆಯನ್ನ ಅಂದಿನಿಂದ ಇಂದಿನ ತನಕ ಸಮಗ್ರವಾಗಿ ನಡೆಸಿಕೊಂಡು ಬಂದಿದೆ. ಈ ಯೋಜನೆ ದೇಶದ ಮಹತ್ವದ ಯೋಜನೆಯಾಗಿ ದೇಶದಾದ್ಯಂತ ಮುಂದುವರೆದಿದೆ. ಈ ಯೋಜನೆಯ ಮಹತ್ವವನ್ನು ಅರಿತು ಉತ್ತರ ಪ್ರದೇಶ ಮತ್ತು ಪಂಜಾಬ್ ರಾಜ್ಯದಲ್ಲಿ ಮಾನ್ಯ ಹೈಕೋರ್ಟ್ ವರ್ಷದ 12 ತಿಂಗಳ ಕೆಲಸ ಮತ್ತು ಕನಿಷ್ಠ ಕೂಲಿ ನೀಡಲು ಆದೇಶ ಹೊರಡಿಸಿದೆ. 2014ರ ನಂತರ ಸರ್ಕಾರದ ಕಲ್ಯಾಣ ಕಾರ್ಯಕ್ರಮಗಳ ಪರಿಕಲ್ಪನೆ ಬದಲಾಗಿ ನೀತಿ ಆಯೋಗದ ಶಿಫಾರಸುಗಳಂತೆ 60-40ರ ಅನುಪಾತದ ಆಧಾರದಲ್ಲಿ ಕೇಂದ್ರ ಸರ್ಕಾರ ತನ್ನ ಮೂಲ ಜವಾಬ್ದಾರಿಯಿಂದ ನುಣುಚಿಕೊಂಡು ಬಜೆಟ್ನಲ್ಲಿ ಅನುದಾನವನ್ನು ನಿರಂತರವಾಗಿ ಕಡಿಮೆ ಮಾಡ್ತಾ ಇದೆ. ಬಿಸಿಯೂಟ ಯೋಜನೆ ಕೊಡಲಾದ ಸಾದಿಲ್ವಾರು ವೆಚ್ಚ, ಅಡುಗೆ ಗುಣಮಟ್ಟದ ವೆಚ್ಚ 2014ರಿಂದಲೂ ಹೆಚ್ಚಳ ಮಾಡದೆ ಅನುದಾನದಲ್ಲಿ ವರ್ಷದಿಂದ ವರ್ಷಕ್ಕೆ ಕಡಿತ ಮಾಡ್ತಾ ಇದೆ. ಮಾತ್ರವಲ್ಲದೆ ಈ ಯೋಜನೆಯ ಹೆಸರನ್ನ ಬದಲಾಯಿಸಿದೆ. ತನ್ನ ಪಾಲಿನ ನಿಧಿಯನ್ನ ಕಡಿತಗೊಳಿಸಿ ರಾಜ್ಯದ ಪಾಲನ್ನ ಕೊಡಬೇಕು ಎಂಬ ನೀತಿಯನ್ನ ಅನುಸರಿಸಿದ್ರಿಂದ ಯೋಜನೆಯನ್ನ ಬಲಿಷ್ಠಪಡಿಸುವ ಜವಾಬ್ದಾರಿ ನನ್ನದು ಅಷ್ಟೇ ಅಲ್ಲ ಎಂದು ಹೇಳ್ತಾ ಇದೆ. ಕಳೆದ ಜುಲೈ ತಿಂಗಳಿನಲ್ಲಿ ನಿವೃತ್ತ ಹೊಂದಿದ ಬಿಸಿಯೂಟ ನೌಕರಿಗೆ ಇಡಿಗಂಟು ಜಾರಿ ಮಾಡಲು ನಮ್ಮ ರಾಜ್ಯ ಸರ್ಕಾರದ ಹಣಕಾಸು ಇಲಾಖೆ ಸೇವೆಯ ಆಧಾರಿತವಾಗಿ ನೀಡಲು ಶಿಫಾರಸು ಮಾಡಿದೆ. ಆದರೆ ಇದುವರೆಗೂ ಜಾರಿ ಆಗಿರುವುದಿಲ್ಲ. ತಕ್ಷಣ ಅದನ್ನ ಜಾರಿ ಮಾಡಲು ಸರ್ಕಾರ ಮುಂದಾಗಬೇಕು. ರಾಜ್ಯದಲ್ಲಿ ಬಿಸಿಯೂಟ ಯೋಜನೆಗಳನ್ನು ಬಲಹೀನಗೊಳಿಸಲು ಇಸ್ಕಾನ್ ಹಾಗೂ ಧರ್ಮಾಧಾರಿತ ಕೆಲ ಸಂಘ ಸಂಸ್ಥೆಗಳಿಗೆ ಈ ಯೋಜನೆ ಕೊಡಲು ಕೆಲ ಜಿಲ್ಲೆಗಳಲ್ಲಿ ಆಗಾಗ ಪ್ರಯತ್ನ ನಡೀತಾಲೇ ಇರುತ್ತೆ. ಶಾಲೆಗಳಲ್ಲಿ ಕೆಲಸ ಮಾಡುವ ಬಿಸಿಯೂಟ ನೌಕರರು ಭೀತಿಯಲ್ಲಿಯೇ ಕೆಲಸ ಮಾಡಬೇಕೆಂಬ ಪರಿಸ್ಥಿತಿ ಇದ್ದೇ ಇದೆ. ಕೇಂದ್ರ ಸರ್ಕಾರವು ಇದಕ್ಕೆ ಬೇಕಾದಂತಹ ಹಣಕಾಸು ಬಿಡುಗಡೆ ಮಾಡಲು ರಾಜ್ಯ ಸರ್ಕಾರವು ಒತ್ತಡ ಹಾಕಬೇಕಾಗಿದೆ. ಎಂಡಿಎಂ ಯೋಜನೆಗೆ ಪ್ರತ್ಯೇಕ ನಿರ್ದೇಶನಾಲಯ ಮಾಡಿದರೆ ಮಾತ್ರವೇ ಈ ಯೋಜನೆಯನ್ನ ಇನ್ನಷ್ಟು ಬಲಪಡಿಸಲು ಸಾಧ್ಯವಾಗುತ್ತೆ.
ಮಂಜುಳಾ ಅಂತ ಬಿಸಿಯೂಟ ನೌಕರರ ಜಿಲ್ಲಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಇಡೀ ದೇಶದಾದ್ಯಂತ ಎಲ್ಲ ಜಿಲ್ಲಾ ಪಂಚಾಯತ್ ಕಚೇರಿಗಳ ಮುಂದೆ ಹೋರಾಟ ಮಾಡ್ತಾ ಇದ್ದೀವಿ. ಕಾರಣ ಇಷ್ಟೇ, ಕಳೆದ ಬರಗಾಲದಲ್ಲಿ ಏನು ಬಿಸಿಯೂಟ ಮಾಡಿಸಿದ್ರು ಏಪ್ರಿಲ್ ಮೇ ತಿಂಗಳಲ್ಲಿ, ಆ ಸಂಬಳ ಇದುವರೆಗೂ ಬಿಡುಗಡೆ ಮಾಡಿಲ್ಲ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು. ಹಂಗಾಗಿ ಅದನ್ನ ಒಂದು ಬೇಡಿಕೆ ಇಟ್ಕೊಂಡು, ಮತ್ತೆ ಜೊತೆಗೆ ಮೊಟ್ಟೆ ದಿನ ವಾರದ 6 ದಿನಗಳು ಮೊಟ್ಟೆ ಕೊಡಬೇಕು. ಆ ಮೊಟ್ಟೆ ಸುಲಿಯೋದಕ್ಕೆ 30 ಪೈಸೆ ಅಂತ ದುಡ್ಡು ಕೊಡ್ತಾ ಇದ್ರು, ಈಗ ಅದನ್ನು ಕೊಡ್ತಾ ಇಲ್ಲ. ಹಂಗಾಗಿ ಅವೆರಡು ಮೇಜರ್ ಆಗಿ ಡಿಮ್ಯಾಂಡ್ ಇಟ್ಕೊಂಡು ಹೋರಾಟ ಮಾಡ್ತಾ ಇದೀವಿ. ಜೊತೆಗೆ ಪೆನ್ಷನ್ ಇದು ಮಾಡಿದ್ರು ಹೋದ ಹೋರಾಟದಲ್ಲಿ.
ಇಡಗಂಟು ಕೊಡಬೇಕು ಅಂತಾಗಿತ್ತು. ಅದನ್ನು ಇದುವರೆಗೂ 1 ರೂಪಾಯಿ ಜಾಸ್ತಿ ಆಗಿಲ್ಲ. 2022ರಿಂದ ಸುಮಾರು 12,000 ಜನ ರಿಟೈರ್ಡ್ ಆಗಿದ್ದಾರೆ. ಅವ್ರಿಗೆ 1 ರೂಪಾಯಿನೂ ಇಡಗಂಟಿಲ್ಲದೆ ಮನೆಗಳಿಗೆ ಹೋಗುವಂಥ ಪರಿಸ್ಥಿತಿಲಿದ್ದಾರೆ. ಆಲ್ರೆಡಿ ವಯಸ್ಸಾಗಿ ಮನೆಗಳಿಗೆ ಹೊರಟೋಗಿದ್ದಾರೆ ಅವರು. ಇಡಗಂಟು ಕೊಡ್ತೀವಿ ಅಂತ ಹೇಳಿ ಸರ್ಕಾರ ಅದ್ರ ಕಡೆ ಗಮನ ಕೊಡ್ತಾ ಇಲ್ಲ. ಜೊತೆಗೆ ಆರನೇ ಗ್ಯಾರಂಟಿಯಾಗಿ ನಮಗೆ 1,000 ರೂಪಾಯಿ ಜಾಸ್ತಿ ಮಾಡ್ತೀವಿ ಅಂತ ಹೇಳಿ ಹೇಳಿದ್ರು. ಅದ್ರ ಬಗ್ಗೆನೂ ಚಕಾರ ಇಲ್ಲ. ಸರಿಯಾದ ಸಮಯಕ್ಕೆ ಸಂಬಳನೂ ಬರ್ತಾ ಇಲ್ಲ. 3-3 ತಿಂಗಳು, 4-4 ತಿಂಗಳಿಗೆ ಒಂದೊಂದು ಸರಿ ಕೊಡ್ತಾರೆ. ಅದ್ರ ಭಾಗವಾಗಿನೇ ಈಗ ಏಪ್ರಿಲ್ ಮೇ ತಿಂಗಳದ್ದು ಈಗ ನೋಡಿ, ಈಗ ಡಿಸೆಂಬರಲ್ಲಿ ಇದ್ದೀವಿ. ಏಪ್ರಿಲ್ ಮೇ ತಿಂಗಳದ ಸಂಬಳ ಕೊಟ್ಟಿಲ್ಲ ಅಂದ್ರೆ ಆ ವರ್ಕರ್ ಕೆಲಸ ಮಾಡೋದು ಹೆಂಗೆ? ಕೊಡೋದೇ 3600, 3700 ರೂಪಾಯಿ. ಅಂಥದ್ರಲ್ಲಿ 7-8 ತಿಂಗಳಿಂದ ಸಂಬಳ ಕೊಡದೇ ಇದ್ರೆ ಆ ವರ್ಕರ್ ಜೀವನ ಮಾಡೋದು ಹೆಂಗೆ? ಹಂಗಾಗಿ ಅದನ್ನೆಲ್ಲ ಪ್ರಶ್ನೆಗಳು ಇಟ್ಕೊಂಡು ಇವತ್ತು ಜಿಲ್ಲಾ ಪಂಚಾಯತ್ ಚಲೋ ಅಂತ ಹೇಳ್ಬಿಟ್ಟು ಹೋರಾಟ ಮಾಡ್ತಾ ಇದೀವಿ. ಇಡೀ ರಾಜ್ಯದಾದ್ಯಂತ ಎಲ್ಲ ಕಡೆ ಮಾಡ್ತಾ ಇದೀವಿ.
ಒಂದು
ಇಡೀ ರಾಜ್ಯಾದ್ಯಂತ ಬಿಸಿಯೂಟ ಸಂಘಟನೆಯಿಂದ ಜಿಲ್ಲಾ ಪಂಚಾಯತ್ ಚಲೋ ಕಾರ್ಯಕ್ರಮನ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲಾ ಪಂಚಾಯತ್ ಕಚೇರಿ ಮುಂದ್ಗಡೆ ನಾವು ಹಮ್ಮಿಕೊಂಡಿದ್ವಿ. ಅಂದರೆ ಈ ಕಾರ್ಯಕ್ರಮನ ನಾವು ಚಿಕ್ಕಬಳ್ಳಾಪುರ ನಗರದ ಕೇಂದ್ರ ಗ್ರಂಥಾಲಯದಿಂದ ಪಾದಯಾತ್ರೆ ಮುಖಾಂತರ ನಾವು ಬಂದು ಇಲ್ಲಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ವಿ. ಅಂದರೆ ಇವತ್ತು ನಾವು ಮೊನ್ನೆ ತಾನೇ ಕೇಂದ್ರ ಸರ್ಕಾರದ ಸ್ಥಳೀಯ ಎಂಪಿಗಳಿಗೆ ಒಂದು ಪತ್ರ ಮುಖೇನ ಸೆಷನ್ನಲ್ಲಿ ಪ್ರಸ್ತಾಪ ಮಾಡಲಿ ಅಂತೇಳಿ, ಈ ಡಿಮ್ಯಾಂಡ್ನ ಪ್ರಸ್ತಾಪ ಮಾಡಲಿ ಅಂತೇಳಿ ನಾವು ಎಲ್ರಿಗೂ ಸಹ ಎಂಪಿಗಳಿಗೆ, ಇಡೀ ದೇಶದಲ್ಲಿರ್ತಕ್ಕಂಥ ಎಂಪಿಗಳಿಗೆ ನಾವು ಕೊಟ್ಟಿದ್ದು ಪತ್ರ. ಆದರೆ ನಮ್ಮ ಎಂಪಿಗಳು ಅಲ್ಲಿ ಪ್ರಸ್ತಾಪನೆ ಮಾಡಿಲ್ಲ. ಅದೇ ರೀತಿ ಎಲ್ಲರೂ ಮಾಡಿಲ್ಲ. ಎಲ್ಲರೂ ನಮ್ಮ ಮಲ್ಲಿಕಾರ್ಜುನ ಅವರು, ಮೇಡಮ್ ಅವರು, ಡಾಕ್ಟರ್ ಪ್ರಭಾ ಮೇಡಮ್ ಅವರು ಮಾತ್ರ ಪ್ರಸ್ತಾಪ ಮಾಡಿದರೆ ಅದು ಪತ್ರಿಕೆಗಳಲ್ಲಿ ನೋಡಿದ್ವಿ ಮತ್ತು ಒಂದು ಟಿವಿಯಲ್ಲೂ ನೋಡಿದ್ವಿ. ಆ ನಿಟ್ಟಿನಲ್ಲಿ ಇವತ್ತು ಪ್ರಾರಂಭದಲ್ಲಿ ಆ ಹೆಣ್ಮಕ್ಳು, ಬಡ ಹೆಣ್ಮಕ್ಳು, ನಿರ್ಗತಿತ ಹೆಣ್ಮಕ್ಳು 2002ರಲ್ಲಿ ಯೋಜನೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆ ಆಗಿದ್ದು, ನಮ್ಮ ಮಕ್ಕಳು ನಮ್ಮ ಶಾಲೆ ನಮ್ಮ ಗ್ರಾಮ ಅಂತೇಳಿ ಪ್ರೀತಿಯಿಂದ ಅಡುಗೆ ಮಾಡೋಕ್ಕೆ ಹೊರಟಿದ್ದು. ಅಂದರೆ ಆಗ ಹೇಳಿದ್ದು ಏನಂದರೆ, ಆ ಬಿಸಿ ಬಿಸಿ ಅಡುಗೆ ಮಾಡಿ ಅನ್ನ ಸಂಭ್ರಮ ಮಾತ್ರ ಕೊಡಬೇಕಂತ ಹೇಳಿದ್ದು. ಇವತ್ತು ದಿನಗಳಲ್ಲಿ ಅದ್ರ ಜೊತೆಗೆ 4 ಸೇರ್ಕೊಂಡಿದ್ವಿ ಇವತ್ತು. ಅವತ್ತು ದಿನಗಳಲ್ಲಿ ಒಂದು 1 ಅವರ್ 2ರಲ್ಲಿ ಕೆಲಸ ಮುಗಿಸಿ ಹೋಗ್ತಾಯಿದ್ರು. ಇವತ್ತು 4 ಗಂಟೆ ಸಮಯ ತಗೊಂಡಿದೆ, ಸಮಯ ಜಾಸ್ತಿ ಆಗಿದೆ. KPDಯಲ್ಲಿ ಏನು ಹೇಳಿದ್ದು 1 ಅವರ್ 2 ಅವರಲ್ಲಿ ಕೆಲಸ ಅಂತ ಹೇಳಿದ್ದು, ಅದು ಹೆಚ್ಚು ಮಾಡಬೇಕು. ಮತ್ತು ಬೇಸಿಗೆ ಮತ್ತು ದಸರಾ ರಜೆಗಳದನ್ನು ಇದುವರೆಗೂ ದುಡ್ಡನ್ನು ಕೊಟ್ಟಿಲ್ಲ. ಅಂದರೆ 42 ಇದ್ರದ್ದು ಕೊಟ್ಟಿಲ್ಲ, ಆಮೇಲೆ ಅದನ್ನು ಕೊಡಬೇಕು. ಮತ್ತು ಒಂದು ಏನು ಇವತ್ತು ಬಿಸಿಯೂಟಕ್ಕೆ ಒಂದು ಗುಣಮಟ್ಟದ ಆಹಾರ ಪದಾರ್ಥಗಳನ್ನು ಸರಬರಾಜು ಮಾಡಬೇಕು. ಮತ್ತು ಸಕಾಲಕ್ಕೆ ವೇತನವನ್ನು ಕೊಡಬೇಕು. ಇವತ್ತು ಕಷ್ಟ ಕಾಲದಲ್ಲಿ ಅವ್ರ ಸಂಕಷ್ಟದಲ್ಲಿ ಇವತ್ತು ಜೀವನ ಮಾಡ್ತಾಯಿದ್ರು ಹೆಣ್ಮಕ್ಳು. ಅಂದರೆ ಅವ್ರಿಗೆ ಬೇರೆ ಭೂಮಿನೋ ಮತ್ತೊಂದು ಮನೆ ಸರಿಯಾದ ಮನೆ ಇಲ್ಲ ಅಂಥವ್ರು ಇವತ್ತು ಬಿಸಿ ಊಟ ಅಡುಗೆ ಮಾಡೋಂಥವ್ರು ಹೆಣ್ಮಕ್ಳು. ಆ ಒಂದು ಡಿಮ್ಯಾಂಡ್ಗಳನ್ನು ನಾವು ಸುಮಾರು ಒಂದು 7-8 ಡಿಮ್ಯಾಂಡ್ಗಳು ಎತ್ತಿ ಇವತ್ತು ಇಡೀ DC ಕಚೇರಿಗಳ ಮುಂದ್ಗಡೆ ಜಿಲ್ಲಾ ಪಂಚಾಯತಿಯವರಿಗೆ, ಸಿಇಒರಿಗೆ ಮನೆ ಮುಖಾಂತರ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ನಾವು ಕೊಡೋದಕ್ಕೆ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ನಾನು ಈ ಸಂಘಟನೆಯ ಜಿಲ್ಲಾ ಗೌರವಾಧ್ಯಕ್ಷ ಮುನ್ಕೃಷ್ಣಪ್ಪ.